ದುಡಿದ್ ಬದುಕ್ರೋ ದುಡಿದ್ ಬದುಕ್ರಿ, ದುಡಿದ್ದು ಉಣ್ಕೋತಾ ಇದ್ರ ಸ್ವರ್ಗನ ನಿಂದಾಕೈತಿ ಅಂತ ಬೇಂದ್ರೆ ತಾತ ಎಷ್ಟು ಚೆನ್ನಾಗಿ ಹೇಳಿದಾರಲ್ವಾ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಪ್ಯೂರ್ ನಾಟಿ ಕೋಳಿ ಸಾಕಿದ್ದೀರಾ, ಮಾರ್ಬೇಕು ಅಂತಾನು ಇದ್ದೀರಾ? ಮಾರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಹತ್ತಿರದ ಸಂತೆಗಳಿಗೆ ಬರ್ತೀವಿ. ಹತ್ತಿರದ ಸಂತೆಗಳಲ್ಲಿ ಹೆಂಗೆಲ್ಲ ಮೋಸ ಮಾಡ್ತಾರೆ ದಲ್ಲಾಳಿಗಳು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿ ನೋಡಿ, ಮಿಸ್ ಮಾಡ್ಕೋಬೇಡಿ.
ಇನ್ನೊಂದು ಎರಡು ಬರೋದಲ್ವಾ?
ಸಣ್ಣವ
ಹ್ಮ್. ಎಷ್ಟಣ್ಣ? ಎಷ್ಟು? ಐನೂರು ರೂಪಾಯಿ ಒಂದು ಪಿಂಡೆ.
ಫಸ್ಟ್ ಒನ್ನು ನೀವು ಸಂತೆಗೆ ಬರೋಕ್ಕಿಂತ ಮುಂಚೆನೇ ಮನೆಯಲ್ಲಿ ಕೋಳಿನ ತೂಕ ಮಾಡ್ಕೊಂಬಂದಿರಬೇಕು. ಅಲ್ಲಿಂದ ಇಲ್ಲಿಗೆ ಬರೋಷ್ಟ್ರಲ್ಲಿ ಒಂದು ನೂರು ಗ್ರಾಮ್ ವ್ಯತ್ಯಾಸ ಆಗ್ಬೋದು. ಅದು ಬಿಟ್ಟರೆ ಇನ್ನೂ ಜಾಸ್ತಿ ಬತ್ತೈತೆ ಅಂದರೆ ದಲ್ಲಾಳಿ ಪಕ್ಕ ಮೋಸ ಮಾಡ್ತಾವನೆ ಅಂತ. ಅಲ್ಲಿಗೆ ಯಾವುದೇ ಕಾರಣಕ್ಕೂ ಉಂಡೆ ಕೋಳಿ ಲೆಕ್ಕದಲ್ಲಿ ಮಾತ್ರ ಯಾವತ್ತೂ ಕೊಡೋಕೆ ಹೋಗಬೇಡಿ. ಬಜಾರ್ಗೆ ಬಂದ್ಬಿಟ್ಟು ಸಂತೆಲಿ ಎಷ್ಟು ರೇಟ್ ನಡೀತೈತೆ ಅಂತ ಕೇಳ್ಕೊಂಡು ಕೆ ಜಿ ಲೆಕ್ಕದಲ್ಲಿ ಕೊಡಿ.
ಐದು ಕೆಜಿ ಎಷ್ಟು ಸಾವಿರ ಕೊಟ್ಟೇನಿಯ? ಸಣ್ಣ ಕಾಣೆ, ತೀರಾ ಸಣ್ಣ.
ಇಲ್ಲಿ ಐದು ಕೋಳಿ ಐದು ಕೆ ಜಿ ಬರೋವು ಸಣ್ಣವಂತೆ. ಈ ಥರ ಸಣ್ಣವು ಪಣ್ಣವು ಅಂತೆಲ್ಲ ಚೌಕಾಸಿ ಮಾಡ್ತಾರೆ, ಕಮ್ಮಿ ಕೇಳ್ತಾರೆ.
ಏನು ಈಗ ತಿನ್ನೋರ್ ಏನ್ ಹೇಳೋದು, ದಪ್ಪ ನೋಡ್ತಾರ ಸಣ್ಣ ನೋಡ್ತಾರೋ ಅದನ್ನ ಯೋಚನೆ ಮಾಡ್ತಾರಲ್ವಾ? ಏನ್ ಎಷ್ಟು ಕೊಡ್ಬೇಕು? ಹೆಂಗ? ನೂರು ರೂಪಾಯಿ ಕಮ್ಮಿ ಕೊಡುತ್ತೆ. ಕಮ್ಮಿ ಇದ್ದೇನಾದ್ರೆ ನಮಗ್ ಕೇಳಕ್ ಹೋಗ್ತಾರ, ಯಾರು ಹೋಗ್ಬೇಕು ನೀರ್ ಬೇಕಪ್ಪ ಇಲ್ಲ ಹಿಂಗೆಲ್ಲ ಹಿಂಗ್ ಕೊಟ್ಟಿದ್ರೆ ಎಷ್ಟು ಹಾಕಬೇಕು ಒಂದ್ ಕೋಳಿ? ಏನ್ ರೇಟ್ ಹಾಕಬೇಕು ನೀವು? ಏನ್ ರೇಟ್ ಹಾಕಬೇಕು ಹೇಳು?
ನೀನೇ ಹೋಗಿದ್ದು.
ಇವಾಗ ಯೆಲ್ಲೋ ಕಲರ್ ಶರ್ಟ್ ಹಾಕೊಂಬಂದ್ರಲ್ಲ ಅವರು ಎಣ್ಣೆ ಕುಡಿಯೋದಕ್ಕೋಸ್ಕರ ಐವತ್ತು ರೂಪಾಯಿ ನೂರು ರೂಪಾಯಿಗೆ ಮಧ್ಯದಲ್ಲಿ ವ್ಯಾಪಾರ ಆಡ್ಸೋದಕ್ಕೆ ಬರ್ತಾರೆ. ಯಾವುದೇ ಕಾರಣಕ್ಕೂ ಅವ್ರು ಹೇಳಿದ ಮಾತಿಗೆ ಕೊಡೋಕೆ ಹೋಗ್ಬೇಡಿ. ಅವ್ರು ಒಂದು ವ್ಯಾಪಾರ ಆಡ್ಸಿದ್ರೆ ಲಾಸ್ಟಲ್ಲಿ ದಲ್ಲಾಳಿಗಳಿಂದ ಅವ್ರಿಗೆ ದುಡ್ಡು ಹೋಗುತ್ತೆ.
ನಾನು ಮುನ್ನೂರು ರೂಪಾಯಿ ಕೋಳಿ ಮಾಡ್ಕೊಡ್ತೀನಿ, ಆಗುತ್ತೆ? ಏ ಅಣೆ, ಇಳ್ಕೊಳ್ಳಿ ಅಣೆ, ಅಲ್ಲಿ ಯಾರು ಕೋಳಿ ಆದ್ರೆ ಏನು, ಇಳ್ಕೊಳ್ಳಿ ಅಣೆಯ.
ಮುನ್ನೂರು ರೂಪಾಯಿ ಕೊಡ್ತೇನೆ.
ಇಲ್ಲ ಇಲ್ಲಿ ಇಳ್ಕೊಳ್ಳಿ ಅಣೆ ಇವನ್ನ. ಯಾರು ಕೋಳಿ ಆದ್ರೆ ಏನು, ನಾನು ಇನ್ನೂರು ರೂಪಾಯಿ ಕೇಳಿಲ್ಲ. ಇನ್ನ ನಾನು ಇನ್ನೂರ ಐದು ನೂರ ಐದು ಕೇಳೋದು. ಸುಮ್ಮನೆ ಚೌಕಾಸಿ ಕೇಳ್ಬಾರ್ದು ವ್ಯಾಪಾರದಲ್ಲಿ.
ಮುನ್ನೂರ ಏನ್ ಏನ್ ಹೇಳ ಮುನ್ನೂರ
ಏ ಏನ್ ಸಿಗಲ್ಲ, ಸಾಕು ಪಿಳ್ಳೆ ಇವು. ಸಾಕ ಸಾಕ ಪಿಳ್ಳೆ ಕಣೆ ಅಣೆ.
ಈ ಕಡೆ ಮುನ್ನೂರ
ನಾನು ಐನೂರು ರೂಪಾಯಿ ತನಕ ಕೊಡಲ್ಲ.
ಮುನ್ನೂರ
ನಮ್ಗೊಂದು ಐವತ್ತು ರೂಪಾಯಿ.
ಐನೂರು ರೂಪಾಯಿ.
ಹೋಗಿ ಐವತ್ತು ರೂಪಾಯಿ ಉಳಿಯುತ್ತೆ.
ಏ ಸರಾಜ ಸುಮ್ಮನೆ ಮಿಷನು ಅವ್ರ ಕೇಳ್ಬೇಡ ಎಷ್ಟ ದುಡ್ಡು?
ಐದು ಕೆ ಜಿ ಕೋಳಿಗೆ ಒಂದೂವರೆ ಸಾವಿರ ಕೇಳ್ತವ್ರಲ್ಲ, ರೈತನ ಗತಿ ಏನಾಗಬೇಕು? ಆರು ತಿಂಗಳು ಏಳು ತಿಂಗಳು ಸಾಕೊಂಡು ಒಂದೊಂದು ಕೋಳಿನ. ಹಾಂ,
ನೀನು
ಏ ಯಪ್ಪ, ನೀನ್ ಬಿಟ್ರೆ ಕೊಡು, ಬಿಟ್ರೆ ಬೇಡ ಗುರು.
ನೀನ್ ಬರ್ಬೇಡ. ಯಾಕೆ ಅವ್ರ ಕಮಿಷನ್ ಇವಾಗ
ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರು ತಗೋಣ.
ಏನ್ ಸ್ವಲ್ಪ ಕೊಡಿ.
ಎರಡೂವರೆ ಕೊಡ್ತೇವಣ್ಣ ಸುಮ್ಮನೆ.
ಏ ಐನೂರು ರೂಪಾಯಿ ಕೊಡಿ. ನಾನು ಐದು ಆರು ಪಿಂಡ ಕಟ್ಟಿ ಐದು ಕಟ್ಟಿದ್ದು.
ಹ್ಞೂ, ಐದೇ ಇರೋದು.
ಹ್ಞೂ, ಎಷ್ಟು ಕೊಡಿ
ಒಳ್ಳೆ ರೇಟ್ ಅಷ್ಟೇ.
ಕೊಡ್ರಿ. ಇಲ್ಲ ವ್ಯಾಪಾರ ಮಾಡೋದು ಬೇಡ, ಕೊಡ್ರಿ ಇಲ್ಲಿ ದುಡ್ಡು ಕೊಡ್ರಿ ಇಲ್ಲಿ.
ಕೊಡಲ್ಲ
ಅವಣ್ಣ ಬೇಜಾರು ಮಾಡ್ತಾರೆ, ಕೊಡೋಣ ಇಲ್ಲಿ, ಕೊಡೋಣ ಇಲ್ಲಿ. ಮತ್ತೆ ಎಲ್ಲ ಸಾಗ ಪಿಳ್ಳೆ ಕಣ ನಾವು.
ಕೊಡಲಿ
ಯಾಕೆ ಸಾಕಪ್ಪಿಲ್ಲ?
ಐವತ್ತು ಕೊಡ ಇಲ್ಲಿ.
ಹ್ಞೂ, ಸಾಗ ಪಿಳ್ಳೆ ಕಣ ನಾವು. ನಾ ಏನು ನೋಡ ಅಕ್ಕ ನಾವು.
ಏನೋ ಕೊಡ ಐವತ್ತು.
ಏನ್ ಹಿಂಗೆ ವ್ಯಾಪಾರ ಮಾಡಿ ವ್ಯಾಪಾರ ಮಾಡಕ್ಕಾಗುತ್ತಾ?
ಈಗ ಎಷ್ಟು ಕೊಡ ನೀನು?
ಐದು ಕೊಡಿ
ಎರಡೂವರೆ ಕಟ್ಟಿ ಕೊಡಲ್ಲ ನಾನು.
ಐದು ಕೊಡ.
ಅಣ್ಣ, ಹಿಡ್ಕೊಂಡು ಹೋಗೋಣ, ನಂದೇನು ಅಭ್ಯಂತರ ಇಲ್ಲ.
ಈಗ ಲಾಸ್ಟ್ ಸಾವಿರ ಲಾಸ್ಟ್ ನೂರು ತಗೊಳ್ಳಿ.
ಇದು ಮಾಡ್ಬೇಡಿ.
ರೇಟ್ ಆಯ್ತದು.
ಕೇಳಿದ್ಯಾ? ನೂರು ಕೊಡ. ಕೊಡೋಣ. ಏ ಕೊಡ, ನೂರು ರೂಪಾಯಿ ಕೊಡ.
ನೀನು ಯಾಕೆ ಹಿಂಗೆ ಮಾಡ್ತೀನಿ? ಬಿಡ್ಕೋಣ ಸುಮ್ಮನೆ.
ಕೊಡ್ತಾರೆ, ಕೊಡಿ ಕೊಡಿ, ಬೇಕಾ ಬೇಜಾರು ಮಾಡ್ಕೊಳ್ಳಿ. ಐನೂರು ಹೋಗಿ ಸಾವಿರ ರೂಪಾಯಿ ತಿಳ್ಕೊಂಡು ನೀವೇ ಖರಾಬ್ ಮಾಡಿ.
ಏ ಕೋಳಿ ಸಣ್ಣವು, ರೇಟ್ ಜಾಸ್ತಿ ಆಯ್ತು, ಹಂಗಾತು ಹಿಂಗಾಯ್ತು, ನಂಗೆ ಬೇಡ ಅಂತ ಹಿಂಗ್ ಹಸಿ ನಾಟಕ ಆಡ್ತಾರೆ. ಯಾವುದೇ ಕಾರಣಕ್ಕೂ ಅದ್ರಲ್ಲಿ ಲಾಭ ಜಾಸ್ತಿ ಸಿಗುತ್ತೆ, ಬಿಡೋದಿಲ್ಲ ಅವರು.
ಎಷ್ಟಲ್ಲಿ ಎರಡು ವರ್ಷ ನೂರು ರೂಪಾಯಿ ಕಮ್ಮಿ ಕೊಡ್ಬೇಕಾ?
ಎರಡೂವರೆ. ಹಾ, ಎರಡ್ ಸಾವಿರದ ಮುನ್ನೂರು ಕೊಡ್ತೀಯಾ?
ಎಷ್ಟು ಕೊಡಿ ಈಗ.
ಹ್ಞೂ, ಅಷ್ಟೇ.
ನೀನ್ ದುಡ್ಡು ಕೊಡಿಲ್ಲ ಈಗ.
ಯಾವ ಯಾವ ಕಡೆ ವ್ಯಾಪಾರ ಎಷ್ಟೇ? ಒಂದು ಕೋಳಿ ಎಷ್ಟೇ ಒಂದು?
ಐನೂರು ರೂಪಾಯಿ.
ಏ ವ್ಯಾಪಾರ ಮಾಡಕ್ ಮತ್ತೆ ಸುಮ್ಮನೆ ಕೇಳಪ್ಪ ಬಂದಿದ್ದಕ್ಕೆ. ಇವು ಇವು ಐನೂರು ರೂಪಾಯಿ ಕೊಡೋಣ ಇಲ್ಲ, ಇವೆಲ್ಲ ಐನೂರು ರೂಪಾಯಿ ಕಣಯ್ಯ.
ಮಾಡಿ
ಕೇಳಿ ಲೆಕ್ಕಾಚಾರ ಮಾಡಿಲ್ವಾ?
ಹಾ,
ಕೊಡಿದ್ಯಾ ಈಗ?
ಸಾವಿರದ ಎಂಟುನೂರು ಕೊಟ್ಟಿದ್ದೀನಿ ನಾವು.
ನೂರು ರೂಪಾಯಿನ ತೆಗೆದು
ಏನ್ತೆ?
ಆಗ ಸುಮ್ಮನೆ ಕೋಲಿದ ಆಟ ನಾನು ನೋಡಿ ಬಿಡ್ಬಿಡ್ತೀನಿ.
ನೋಡ್ರಿ. ಈ ಕಡೆಯ ಈ ಕಡೆ ಕಾಸು, ಈ ಕಡೆ ಕಾಸು, ಈ ಕಡೆ ಕೊಡಿ ಅಂತೆ. ಕೊಡಿ.
ದುಡ್ಡಿಂದಲ್ಲ ಕೊಯ್ದು.
ನೇರಪ್ಪ ಕೊಳೆಯ ನೀನು ಲೆಕ್ಕಾಚಾರ ಹೋಗಿ.
ಆಯ್ತು, ಬೈರಣ ಬೈರಣ
ಏ
ಆ, ನಾ
ಸಾವಿರದ ಎಂಟುನೂರು ರೂಪಾಯಿ ಕೊಡಿ, ನಾನು ಮಾತಾಡೋಣ ಈಗ.
ಆಗ್ಲೇ ಕೊಟ್ಟಿದ್ದೀನಿ, ಆಗ್ಲೇ ಕೊಟ್ಟಿದ್ದೆ.
ಸಾವಿರದ ಎಂಟುನೂರು
ಅವ್ನು ಒಂದು ವರ್ಷ ಕೊಡ, ಮುನ್ನೂರು ರೂಪಾಯಿ ಕೊಡ್ತೀನಿ ಈಗ.
ಅವೇನ್ ತಪ್ಪು ಅವ್ರಿಗೆ ಕೊಡೋಕೆ ನಾನು ಮಾತಾಡೋದು.
ಐವತ್ ಕೊಡು, ಐವತ್
ಕೊಡೋದ ಮುನ್ನೂರು ಕೊಡು.
ಎರಡ್ ಸಾವಿರದ ಮುನ್ನೂರು ಕೊಡ್ತೇನಣ್ಣ.
ಕೊಡು ಹೋಗ.
ಹಾ?
ಎರಡ್ ಸಾವಿರದ ಮುನ್ನೂರು, ಎರಡ್ ಸಾವಿರದ ಮುನ್ನೂರು ಕೊಡಲ್ಲ.
ಯಾರ ಒಳ್ಳೆ ತಮ್ಮ ಅಂದ್ಬಿಟ್ಟು ವ್ಯಾಪಾರ ಮಾಡಕ್.
ಕೊಡ ಜಾತ ಆತ.
ಇನ್ನು ಎರಡ್ ಸಾವಿರದ ಕೊಡಲ್ಲ.
ಏ ನೂರು ಕೊಡ.
ಕೊಡ ಕೊಡೆ ಅಂತ ಹತ್ತು
ಸುಮ್ಮನೆ ದೇವತ
ಬೇಡ.
ರೂಪಾಯಿ ಕೊಡೆ.
ಏ ಅಣ್ಣ, ಎಷ್ಟು ಕೊಟ್ಟಿದ್ದೀರ ಅಣ್ಣ? ಒಂದ್ ನೂರ್
ಸುಮ್ನೆ ಇರಲ್ಲ, ವಾಪಸ್ ಕೊಡ್ತಾನ್ ಬಿಡ್ರಿ.
ನೀ ಕೊಡು ಸುಮ್ಮನೆ. ನೀನು ಯಾಕೆ
ಸುಮ್ಮನೆ ಕೊಡು.
ಒಂದು ಮತ್ತೆ ಬಿಡೋದು ಕಾಯಿ ಇಲ್ಲ ತಾನೆ. ಇಲ್ಲ ಜೊತೆ ಮುಂಚೆನೆ ಮೇಲೆ ಸಣ್ಣ
ಏ
ಎಲ್ಲಿ ಕೆಲಸ ಮಾಡಿಲ್ಲ ನೀನು?
ಬರುತ್ತಾ ಮೇಲೆ ಮೇಲೆ ಇಲ್ಲ ತಾನೆ.
ಕಾಯಿಲೆ ಪಾಯಿಲೆ
ಏ ನೀನು
ಎರಡ್ ಸಾವಿರದ ಮುನ್ನೂರು ನಾನು ಹೇಳಿದ್ರೆ ಕೊಡಲ್ಲ.
ನೀನ್ ಎಲ್ಲಿಗಾರ ಬಿಡ್ತಾ?
ಎರಡ್ ಸಾವಿರದ
ಸಾವಿರದ ಒಂಬೈನೂರು ರೂಪಾಯಿಗೆ ವ್ಯಾಪಾರ ಹರಿತು ಅನ್ಕಂಡೆ, ಆದ್ರೆ ಆಗ್ಲಿಲ್ಲ. ಎರಡ್ ಸಾವಿರದ ರೂಪಾಯಿಗೆ ಈ ವ್ಯಾಪಾರ ಹರಿತು. ಎಲ್ಲ ಸಂತೆನಲ್ಲೂ ಮಿನಿಮಮ್ ನಾನೂರೈವತ್ತು ರೂಪಾಯಿ ಕೆಜಿ ಅಂತೂ ಇದ್ದೇ ಇರುತ್ತೆ. ಯಾವುದೇ ಕಾರಣಕ್ಕೂ ಅದ್ರ ಕಮ್ಮಿ ಕೊಡೋಕ್ ಹೋಗ್ಬೇಡಿ. ರೋಡ್ ರೋಡಲ್ಲಿ ದಲ್ಲಾಳಿಗಳು ಕಮ್ಮಿ ಸಿಗುತ್ತೆ ಅಂತ ನಿಂತ್ಕೊಂಡು ಕಾಯ್ತಾ ಇರ್ತಾರೆ. ಅಲ್ಲಿ ಯಾವುದೇ ಕಾರಣಕ್ಕೂ ಕೊಡೋಕ್ ಹೋಗ್ಬೇಡಿ. ಬಜಾರ್ಗೆ ಬಂದು ಸಂತೆ ಒಳಗಡೆ ಎಷ್ಟು ರೇಟ್ ನಡೀತಾ ಐತೆ ಅಂತ ಕೇಳ್ಕೊಂಡು ತೂಕ ಕೊಟ್ಬಿಟ್ಟು ಹೋಗಿ. ಬಜಾರ್ಗೆ ಬಂದ್ರೆ ನೀವು ಹೇಳಿದ ರೇಟಿಗೆ ಮಾರ್ಬೋದು, ಯಾಕಂದ್ರೆ ಒಬ್ರಲ್ಲ ಒಬ್ರು ಇದ್ದೇ ಇರ್ತಾರೆ.
ಒಂದು ಇಲ್ಲ ಹೇಳ, ಇಲ್ಲ ಕಾಸಿದೆ.
ಏಕೆ ಯಾಕೆ ಉಸು ಕಡ್ದೆ ಅಂತ ಎಲ್ಲಿದೆ?
ಕಟ್ಟಿ ತೆಗಿ.
ಅದು ನೋಡ ಮೇಲೆ.
ಹಾ, ಸರಿ ಸರಿ.
ಆಟಿನಲ್ಲಿ ನೀನ್ ಕೇಳಿದ?
ಹ್ಞೂ, ಹಾಕಿದ್ದೆ. ಇಲ್ಲಿ.
ಕಟ್ಬೇಡ, ಟೀಚರ್ ಕಟ್ಟಿದ್ಯಾ?
ಅಣ್ಣ ಯಾವ ತರ ಕಟ್ಟಿದ್ಯಾ?
ಐದು ಕೋಳಿ
ಇದು ಯಾಕೋ ಮೂರು ಅಣ್ಣ ಇಪ್ಪತ್ತೈದು ಕೊಡೋಣ. ಅಣ್ಣ ಅಣ್ಣ
ಅಣ್ಣ ಇವಾಗ ಇದಕ್ಕಿಂತ ತಪ್ಪು.
ಬೆಳಗ್ಗೆ ಸಾಯಂಕಾಲ ತನಕ ಕೊಟ್ಟವರ ಮಾಡಮ್ಮ.
ಏನ್ ರೇಟ್ ಕೆಜಿ ಲೆಕ್ಕ ಏನ್ ರೇಟ್
ಯಾವ ಕರಪ್ಪ
ಯಪ್ಪ.
ಕೆಜಿ ಲೆಕ್ಕ ಏನ್ ರೇಟು?
ಏನ್
ಕೋಳಿ ಏನ್ ರೇಟು?
ನಾನೇ ನಾನೇ ಬಿಟ್ಟೆ.
ಏನ ಓಕೆ. ಹಾ, ಏನ್ ರೇಟ್ ಒಂದ್ ಕೋಳಿ? ಏನ್ ರೇಟ್ ಕೆಜಿ ಲೆಕ್ಕ ಏನ ಕೊಡ್ತೀಯಾ?
ನಾಡ ಇಪ್ಪತ್ತೈದು ಇರ್ತಾವ ಕೊಡ.
ಓಯ್ ಅಯ್ಯೋ ನನಗೆ ಕೋಳಿ ಏನ್ ರೇಟ್ ಅಣ್ಣ ಇದು? ಐದು ಕೋಳಿ ಇದೆ.
ಎರಡು ಕೆಜಿ ಬರ್ತಾವ,
ಹಾ, ಏನಣ್ಣ?
ಎರಡು ಕೆಜಿ ಬರ್ತಾವೆ.
ಅಣ್ಣ ಮೂರ್ ಕೆಜಿ ಒಂದ್ ಕೋಳಿ ಬರ್ಲಿ, ಅದ್ ನಿಂತ್ಕೊಳ್ಳಿ ಸರಿನಾ?
ಹಾ,
ಒಂದ್ ಕೋಳಿ ಏನ್ ರೇಟ್ ಹಾಕ್ಕೊಡ್ತೀಯಣ್ಣ?
ವ್ಯಾಪಾರ
ಯಾಕಣ್ಣ
ಟೋಟಲ್ ಆಗಿ ಇದಾವೆ.
ಟೋಟಲ್ ಲೆಕ್ಕ ಮಾಡ್ಕೊಡ್ತೀನಿ ಅಣ್ಣ, ಟೋಟಲ್ ಲೆಕ್ಕ ಮಾಡ್ಕೊಡ್ತೀನಿ.
ನಾನು ಹೇಳ್ತೀನಲ್ಲ, ಎಷ್ಟು ಕೊಡ್ತೀಯ ನೀನು ಹೇಳು.
ಒಂದ್ ಕೋಳಿ ಏನ್ ರೇಟ್ ಅಣ್ಣ?
ನಾನು ಹೇಳಿದ್ದೀನಲ್ಲ, ಕೊಡ್ತೀಯ?
ಏನ್ ರೇಟ್ ಅಣ್ಣ? ಎಷ್ಟಣ್ಣ?
ನಾನು ಏಳು ಹೇಳಿದ್ದೀನಿ.
ಏಳ್ ಸಾವಿರ ಐದ್ ಕೋಳಿಗೆ
ಹಾ ಹಾ, ಕುರಿ ತಗೊಂಬಂದ
ಅಣ್ಣ. ಒಂದೂವರೆ ಸಾವಿರ ರೂಪಾಯಿ ಕೋಳಿ ಹೇಳಿದ್ಯಾ? ಒಂದ್ ಕೋಳಿಗೆ ಒಂದೂವರೆ ಸಾವಿರ ಹೇಳಿದ್ಯಾ? ನಾನು ಎತ್ತಿ ಕೇಳೋದ ಅಣ್ಣ, ಸ್ಕೇಲ್ ಇಲ್ಲೇ ಐತೆ.
ಎರಡು ಕೆಜಿ ಬರ್ತವೆ. ಆಯ್ತು, ತೂಕ ಮಾಡು.
ಎರಡೆರಡು ಕೆಜಿ ಬಂದ್ರೆ ನಾನು ದುಡ್ಡು ಕೊಡ್ತೀನಿ, ಏಳುವರೆ ಸಾವಿರ ಕೊಡ್ತೀನಿ.
ಹಾ,
ಈ ಕೋಳಿ ಫ್ರೀ ಬಿಟ್ಟೋಗ್ತೀನಿ ನನಗೆ.
ಹೌದಾ?
ಸಾಕಿದ್ಯಾ ಸಾಕಿದ್ಯಾ?
ಆಯ್ತು, ನೀನು ಎರಡು ಕೆಜಿ ಬಿಡು.
ಎಲ್ಲವೂ ಎಲ್ಲವೂ ಬರ್ಬೇಕು.
ಬೇಡ, ನೀನು ನೀವು ಎರಡು ಕೆಜಿ ಬಿಡು, ಇವ್ ಎರಡು ಕೋಳಿ ಬಿಟ್ಟು ಮಾಡು.
ನೋಡೋಣ, ನೀನೇನಂತ ಹೇಳ್ದು?
ಹೌದಾ? ಇವ್ ಎರಡು ಕೋಳಿ ಬಿಟ್ಟು ತೂಕ ಮಾಡು.
ಎಲ್ಲವೂ ಬರ್ತಾವೆ ಅಂದೆ, ನೀನ್ ಎಲ್ಲವೂ ಬರ್ತಾವೆ ಅಂದೆ.
ನಾನು
ಎಲ್ಲವೂ ಬರ್ತವೆ.
ಅದು ಎರಡು ಕೆಜಿ ಬಿಡು.
ಈ ಕೋಳಿ ಬರುತ್ತೆ, ಈ ಕೋಳಿ ಬರುತ್ತೆ, ಬರುತ್ತೆ ಇಲ್ಲ ಅಂತಲ್ಲ. ನೋಡಿ ಈಗೆಲ್ಲ ಬರ್ತಾವ.
ಏನ ಬೇಡ ಹೋಗ್ಲಿ.
ಇರ ಅಂತ ನಿಂದ ಇರೋದೈತೆ ವ್ಯಾಪಾರ ಹೇಳು, ಪರವಾಗಿಲ್ಲ.
ಆಯ್ತು, ಈಗ ಹೇಗೆ ಕೊಡ್ತೀಯಪ್ಪ? ಹೇಳಿದಿನಲ್ವಾ,
ಕೆಜಿ ಲೆಕ್ಕ ಕೊಡ್ತೀನಿ ಅಣ್ಣ,
ಇಲ್ಲ ಅಣ್ಣ,
ಎರಡು ಕೆಜಿ ಲೆಕ್ಕ ಕೊಡಲ್ಲ.
ಕೆಜಿ ಲೆಕ್ಕ ಕೊಡಂಗೆ ಕೊಡೋಣ.
ಏನು
ಹಾ,
ಕಾಪಿ ಮಾಡ್ಕೊಂಡ್.
ಎಲ್ಲಿಗಡೆ ವ್ಯಾಪಾರ ಮಾಡ್ತೀಯಾ? ಹೆಂಗಣ ಹಾಕಬೇಕು ಅಂದ್ರೆ ಏನ ಅದೇ ವ್ಯಾಪಾರ ಮಾಡಕ್ ಆಗ್ತೀರ? ಬೇಡ, ಏನ ಹಿಂಗೆಲ್ಲ ಕೊಡ್ತೀನಿ ವ್ಯಾಪಾರ ಮಾಡ್ಬೋದ.
ಹೇಳಪ್ಪ ಆಮೇಲೆ.
ಎತ್ತಿಗಣ ಕೇಳ್ತೀವಿ, ಹೊಸ ವರ್ಷ ಹೇಳಿದ್ದೆ ಮಕ್ಕಳಿಗೆ ಅಷ್ಟೇ ನೀನು ನನಗೆ ಬೆಳ ಬೆಳಗ್ಗೆನೆ. ಹೋಗ್ರು ಹಂಗೆ ಗುರು ಆಗೋದು.
ಹ್ಮ್
ಕೋಳಿ ತಂದಿರೋರು ಹೇಳಿದ್ರು ಒಂದೊಂದು ಕೋಳಿ ಎರಡೆರಡು ಕೆಜಿ ಬರುತ್ತೆ ಅಂತ. ಹಂಗೆ ಹತ್ತು ಕೆಜಿ ಬಂತು. ದಲ್ಲಾಳಿ ಇಲ್ಲ ಅಂತ ವಾದ ಮಾಡ್ತಿದ್ರು. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ.
ಹತ್ತು ಕೆಜಿ
ಎರಡು ಕೆಜಿ ಬಂತಲ್ಲ ಅಲ್ಲಿ.
ಏಳುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳಿದ್ದೆ ಹತ್ತು ಕೆಜಿ ಕೋಳಿಗೆ. ಹ್ಮ್, ನಾನ್ ಪರ ಕೋಳಿ ಅಂಗಡಿ ಹೋಗಿಲ್ಲ ಕಣ, ನಾನು ನಾಟಿ ಕೋಳಿಗೆ ಬಂದಿರೋದ್ ಕಾರಣ.
ಫಾರಂ ಕೇಳ್ಕೊ.
ಯಾಕಣ ಇಷ್ಟೊಂದು ನೀನ್ ಕೊಟ್ರೆ ಕೊಡು, ಕೊಡ್ಲ ಅಂದ್ರೆ ಬೇಡ ನನಗೆ.
ಆಯ್ತು, ಈಗ ಎಷ್ಟು ಕೊಡ್ತೀಯಾ? ಇಲ್ಲ,
ನನಗೆ ಯಾಕಣ ಬೇಕು ಮತ್ತೆ?
ಇಲ್ಲ, ನಾವೇನ್ ಒತ್ತಾಯ ಮಾಡ್ತಿಲ್ವಲ್ಲ.
ನೀನ್ ಕಿಟ್ರೆ ಕೊಡ್ಬೋದು ಅಣ್ಣ. ಎರಡ್ ಸಾವಿರ ಆದ್ರೆ ಕೊಡ್ತೀಯಣ್ಣ ಲಾಸ್ಟ್ ನಿಂದು?
ಈಗ ನೀನ್ ಎಷ್ಟು ಕೊಡ್ ನೀನ್ ಎಷ್ಟು ಕೊಡ್ತೀಯಾ?
ಫೈನಲ್ ಎಷ್ಟು ಸಾವಿರ ಕೊಡ್ತೀಯಣ್ಣ? ಹಾ, ನಾಲ್ಕು ಸಾವಿರ ರೂಪಾಯಿ ತಗೋಣ.
ಎಷ್ಟು ಕೊಡ್ತೀಯಾ? ಬೇಡ,
ಹಿಡ್ಕೊನಾಗಿಲ್ಲ, ನಾನು ಇಲ್ಲೇ ನಿಂತಿದ್ದೀನಿ.
ಹೋಗಿಲ್ಲ, ಕೊಡಲ್ಲ ಬಿಡು.
ಮತ್ತೆ ಅದೇ ಸಮಾಧಾನ ಕೇಳೋವಾಗ ಫಸ್ಟ್ ಬಿಟ್ಟು ವ್ಯಾಪಾರ ಮಾಡಕ್ಕಾಗಲ್ಲಪ್ಪ.
ಆದ್ರೂ ಮಾಡ, ಆದ್ರೂ ಆದ್ರೂ ಬಿಡು.
ನನಗೆ ನೀನ್ ಸಾಕಿದ್ಯಾ ಸಲಿದ್ಯಾ, ನೀನ್ ಕೊಟ್ರೆ ನಾನು ಹಿಡ್ಕೊಳಕ್ ಸಾಧ್ಯ, ಇಲ್ಲಾಂದ್ರೆ ಕೊಡ್ಬೇಡ ನನಗೆ.
ಮತ್ತೆ
ಏನಂತೆ ನನ್ನ ಹತ್ರ ಬೇಜಾನ್ ಜನ ಬಂದರೆ ಅವ್ರಿಗೆ ಕೊಡು, ಸಂತೋಷ.
ಎಷ್ಟು ಕೊಡ್ತೀಯ ಹೇಳು?
ಕೇಳಿಸ್ಕೊಳ್ಳೋಣ.
ಎರಡು
ನಿನ್ ಕೋಳಿ ನಾನು ಮುಟ್ಟಿದ್ದೀನಿ ಅಂತ ಒಂದ್ಸ ದುಡ್ಡು ಮುಟ್ಟು. ಅಯ್ಯೋ, ನಾನು ಕೋಳಿ ಹಿಡ್ಕೊಂಡೋಗಿಲ್ಲ.
ಹಿಡ್ಕೊಳಕ್ಕೇನಪ್ಪ, ಹಿಡ್ಕೊಂಡು ವ್ಯಾಪಾರ ಮಾಡಕ್ಕೆ.
ನೀನ್ ಸಮಾಧಾನ ಆದ್ರೆ ಕೊಡೋಣ, ಇಲ್ಲ ಬೇಡ ಕಾರಣ. ಅದಕ್ಕೆ ಯಾಕಣ ಇದ್ ಮಾಡ್ಕಂತೀಯ?
ಆಗಲ್ಲ ಅಣ್ಣ, ಇನ್ನೆಷ್ಟು ಕೊಡ್ಬೇಕಣ್ಣ ನಿನ್ ಲೆಕ್ಕಾಚಾರ?
ಬರಲ್ಲ ಗುರು.
ಎಷ್ಟು ಕೊಡ್ಬೇಕಣ್ಣ? ಆರೂವರೆ ಕೊಡ್ತೀಯಾ? ಈಗ ನಾನು ಒಂದು ಅಲ್ಲಿಗೆ ಆರು ವರ್ಷ ಎರಡು ವರ್ಷ ಸಾವಿರ ರೂಪಾಯಿ ನಿನ್ಗೆ ಇದ್ರಲ್ಲಿ ನಾನು ಕೊಡಿದ್ದು ಲಾಭ ಮಾಡ್ಬೇಕಾ? ಮೋಸ ಮಾಡ್ತೀವಿ ತಾಚ ಅಂತ ಹೇಳಲ್ಲ. ಏನೊಂದ್ ಐವತ್ತು ಒಂದ್ ನೂರು ರೂಪಾಯಿ ಸಿಕ್ಕಿ ಸಾಕಪ್ಪ, ಹೋಗ್ತಿರ್ತೀವಿ ಸುಮ್ನೆ.
ಮೋಸ ಏನೇ ಮೋಸ ಏನ್ ಮಾಡ್ತೀಯ?
ಇನ್ನು ಒಂದು ಎರಡೆರಡ್ ಸಾವಿರ ರೂಪಾಯಿ ನಾವು ಮೋಸ ಮಾಡಿರ್ತೀವ ನಾವು.
ಬೇಡ, ನೀನ್ ಕೀಟಲ್ಲ ಅಂದ್ರೆ
ಇರ್ತಿಲ್ಲ ಅಂತಂದ್ರೆ ಇಟ್ಕೊಂಡ್ ಹಾಕಲ್ಲಣ್ಣ, ಇರೋದ್ ನಾವ್ ಕೇಳ್ಬೇಕಲ್ವಾ?
ಎಲ್ಲ ಇರೋದ್ ಕೇಳ್ಬೇಕಲ್ಲ ನಿಮ್ ದೊಡ್ಡನೇ ಒಟ್ನಾಗೆ.
ಮತ್ತೆ ಆಗಲ್ಲ ಅಣ್ಣ.
ನಾವು ಲಾಸ್ ಮಾಡಕ್ ಕೊಡಕ್ಕಾಗಲ್ಲ ನಾವು ಇದು ಅಂದ್ರೆ
ಹಾ, ಲಾಸ್ಟ್ ಒಂದ್ ಕೋಳಿ ಏನ್ ರೇಟ್ ಹಾಕೊಡ್ತೀಯ ಲಾಸ್ಟ್ ಫೈನಲ್?
ಇಲ್ಲ, ಟೋಟಲ್ ಹೇಳಿದ್ರಲ್ಲ.
ಅಲ್ಲ ಗುರು, ಒಂದ್ ಕೋಳಿ ಹಾ ಆರೂವರೆ ಸಾವಿರ ಏನ್ ಒಂದ್ ಕೋಳಿ ಹಿಂಗೆ ಹೇಳ್ಬಿಟ್ಟೆ, ಆರೂವರೆ ಸಾವಿರ ಐದು ಕೋಳಿಗೆ
ಕೊಡ್ತೀಯ? ಆರೂವರೆ ಕೊಡ್ತೀಯಾ? ಆರೂವರೆ.
ನೋಡ್ರಿ, ಬಂದಿಲ್ಲ.
ಇಲ್ಲ ಹೋಗಿಲ್ಲ. ಸಾವಿರದ ಇನ್ನೂರ ರೂಪಾಯಿ ಒಂದು ಕೋಳಿ ಹೇಳ್ತಾ ಹಿಂಗೆಪ್ಪ. ಲಾಸ್ಟ್ ಫೈನಲ್ ಏನ್ ರೇಟ್ ಹಾಕೊಡ್ತೀಯ ಒಂದು ಕೋಳಿನ?
ಹ್ಞೂ, ಇರ್ಬೇಕು.
ಹಾ, ಇಲ್ಲ ಕೊನೆ ಮತ್ತೆ ಏನ್ ರೇಟ್ ಹಾಕೊಡ್ತೀಯ?
ಈ ಕಡೆ ಕೇಳೋರು ಬನ್ನಿ.
ಹಿಡ್ಕೊಂಡೋಗಿ ನಾನು ಹಿಡ್ಕೊಂಡೋಗಲ್ಲ ಕಣ, ಪರವಾಗಿಲ್ಲ ನಿಮ್ಮ ಅದು. ಲಾಸ್ಟ್ ಏನ್ ರೇಟ್ ಹಾಕೊಡ್ತೀಯ ಒಂದು ಕೋಳಿ?
ಹಾಂ, ವಿಚಾರಿಸಿ.
ಹೋಗ್ತೀವಿ.
ರೂಪಾಯಿ ಕಡಿಮೆ ಕೊಡೋದು.
ಏನು ಸಾವಿರದ ಸಾವಿರದ ಇನ್ನೂರು ಸಾವಿರದ ಇನ್ನೂರ ಐವತ್ತು ಒಂದು ಕೋಳಿ ಆಗುತ್ತೆ ರೇಟು.
ಮಾಲ್ ಕಮ್ಮಿ ಬರುತ್ತೆ ಅಂತ ಕಮ್ಮಿ ಇದೆ.
ಒಂದು ಕೋಳಿ ಏನ್ ರೇಟ್ ಹಾಕೊಡ್ತೀಯ ಲಾಸ್ಟ್ ನಿಮ್ದು?
ಒಂದೊಂದು ಕೋಳಿ ಲೆಕ್ಕಾಚಾರ ಹೇಳ್ತಾ ಇರೋದು ಆರು ಸಾವಿರದ ನಾನೂರು ಆಯ್ತಾ?
ಹಾಂ, ಹತ್ತು ಸಾವಿರದ ನಾನ್ನೂರು.
ಎಷ್ಟು? ಆರ್ ಸಾವಿರದ
ಇದೇ ತಗೋ ಇದೇ ತಗೋ ಕೊಟ್ಬಿಡ್ತೀನಿ, ಆರು ಸಾವಿರ ಕೊಟ್ಬಿಡೋಣ. ಇಲ್ಲ ಐದು ಸಾವಿರ ಕೊಂಡು ಐದು ಸಾವಿರ ಕೊಟ್ಬಿಡೋಣ, ಖುಷಿಯಾಗಿ ಹೋಗ್ಬಿಡ್ತೀವಿ ಅಂತ.
ಹಣ ಚೆನ್ನಾಗಿ ಬಂದಿರೋದು ನೀರಾದ್ರೆ ಹೇಳಿದ್ರೆ ಇಲ್ಲದ್ ಹೇಳ್ತಾ ಇದೀವ.
ಮತ್ತೆ ಹಣ ಇರ ಇರೋದು ಎರಡರಲ್ಲಿ ಯಾಕಣ್ಣ ಹಂಗ್ ಮರಿ ವ್ಯಾಪಾರ ಹೇಳ್ತೀರಾ? ನಾಲ್ಕು ಇನ್ನೂರು ತನಕ ಕೊಡ್ತೀಯಾ? ಮುನ್ನೂರು, ನಾನ್ನೂರು, ಐನೂರು ತನಕ ಕೊಡ್ತೀಯಾ? ಅಣ್ಣ ಎಂಟು ಕೊಡೋಣ, ನಾಲ್ಕು ರೂಪಾಯಿ ಇದೆ. ಹಾ ನೋಡಿ ಇಲ್ಲಿ ನೋಡೋಣ ಬೆಳಗ್ಗೆ
ಬರಲ್ಲ ಬರಲ್ಲ
ನಾವ್ ಆರೂವರೆ ಹೇಳಿದ್ದಲ್ಲಿ ನೀನ್ ನಾಲ್ಕೂವರೆ ಹೇಳಿದ್ದಲ್ಲ.
ಏನ್ ಮಾಡೋಣ, ನಂಗೆ ತಾಪ ಸಿಕ್ಕಿಲ್ಲ ಅಂತಾನು ಕೊಯ್ತಣನು ಸಿಕ್ಕಿದ್ರೇನೋ ಅನ್ಬಲ ಆಯ್ತು. ನಾಲ್ಕೂವರೆ ಇಟ್ಕೋಣ. ಫೈನಲ್ ಎಷ್ಟು ಪ್ರಕಾರ ಫೈನಲ್ ಎಷ್ಟು ಕೊಡ್ಬೇಕಣ್ಣ? ಅದು ಕಮ್ಮಿ ಇಲ್ವೇ ಅಲ್ಲ ಅಣ್ಣ.
ಯಾವಾಗ ದಲ್ಲಾಳಿಗೆ ರೈತ ಅವನ ರೇಟಿಗೆ ಕೊಡಲ್ವೋ ಅವಾಗ ಏರ್ಸೋ ವ್ಯವಹಾರ ಶುರುವಾಗುತ್ತೆ. ಏರಿಸೋ ವ್ಯವಹಾರ ಅಂದ್ರೆ ರೈಟ್ನ ರೈಸ್ ಮಾಡಿ ಬಿಟ್ಬಿಡ್ತಾರೆ. ರೈತನಿಗೆ ಮಾರಕ್ಕೂ ಆಗ್ಬಾರ್ದು ಕೋಳಿನ, ಬೇರೆ ಯಾವ ದಲ್ಲಾಳಿನೂ ತಗೋಬ್ಯಾಡ್ದು. ನೆಕ್ಸ್ಟ್ ಲಾಸ್ಟಿಗೆ ಇವನ ಹತ್ರಕ್ಕೆ ಹೋಗ್ಬೇಕು.
ನಾಲ್ಕು ಎಂಟು ಸಾವಿರ ತನಕ ಕೊಡ್ತೀಯಾ? ಐದು ಸಾವಿರ ತನಕ ಕೊಡ್ತೀಯಾ?
ಕೊಡ್ರಿ ಆಯ್ತು ಐದು ಸಾವಿರ.
ಹೇಳ್ರಿ ಹೇಳ್ರಿ.
ಎಷ್ಟು ಐದು ಸಾವಿರ ಕೊಟ್ಟವ ನಾವು
ಆ ಏನ ಲಾಸ್.
ಎಂಟು ಸಾವಿರ, ಎಂಟು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ.
ಈಗ ಐದು ಕೊಡಲ್ಲ. ನಿಮ್ದು ಫೈನಲ್ ಫೈನಲ್ ಇಟ್ಟಣ ಹಲೋ ಫೈನಲ್ ಆರು ಸಾವಿರ ಕೊಟ್ಟಿದ್ರು. ಆರು. ಏ ಅವ್ರಿಗೂ ಬೇಡ ನಿಮ್ಗೂ ಬೇಡ, ಇನ್ನೊಂದು ನೂರು ರೂಪಾಯಿ ಐದು ಸಾವಿರ ಕೊಟ್ಟು ಐದೂವರೆ ಕೊಟ್ಬಿಡ.
ಕಣ
ಐದು ಹೀಗೆ ಐದೂವರೆ ಐದೂವರೆ
ಫೈನಲ್ ಆರ್ ಸಾವಿರ.
ಹಿಡ್ಕಣ ಕೈ ಒಂದ್ ನಿಮಿಷ ಅಣ್ಣ, ಒಂದ್
ಇಸ್ಕೊಳ್ಳೋಣ
ಈಗ ಎಷ್ಟು ದುಡ್ಡು ಎಣಿಸ್ರಿ, ದುಡ್ಡು ಎಣಿ
ನಿಮಿಷ ಹಿಡ್ಕಣ ಹೋಲಿ ಅಣ್ಣ, ದುಡ್ಡು ಹೇಳ್ಸಣ ಹೋಲಿ,
ಇಸ್ಕೊಳ್ಳೋಣ,
ಏಣಕ್ ವಾಪಸ್ ಕೊಡಿ ನೋಡಿ.
ಕಾಸು ಕೊಡ್ತೀನಿ ಅಣ್ಣ.
ದುಡ್ಡು ಕೊಟ್ಟವ್ರು ಇಸ್ಕೊಳ್ಳೋಣ.
ಐದೂವರೆ ನೋಡಿ, ಐದೂವರೆ
ಎಷ್ಟು ಹೇಳ್ಸಣ? ಐದು ಸಾವಿರ ಮೂರು, ನಾಲ್ಕು, ಐದು.
ಎಷ್ಟು? ಐದು.
ಐದು ಎಷ್ಟು ಕೊಡ್ಬೇಕಣ್ಣ?
ಹೋಗೋಣ, ಬರುತ್ತ ಹೋಗೋಣ.
ನೀ ಎಷ್ಟು ಕೊಡ್ಬೇಕಣ್ಣ?
ಒಂಬೈನೂರು ಕೊಡುದು.
ಹಾ?
ಒಂಬೈನೂರು.
ಏನಣ್ಣ ನೀನು?
ಒಂಬೈನೂರು ಕೊಡ್ಬೇಕಾ? ಈಗ ಒಂಬೈನೂರು ಅಲ್ಲಿಗೆ ಎಷ್ಟಾಗಿದೆ? ಒಂಬೈನೂರು.
ಅಣ್ಣ ಐನೂರ ಐವತ್ತು ರೂಪಾಯಿ ಕೆಜಿ ಬಿತ್ತು, ಇಸ್ಕೊಳ್ಳಿ ಇಸ್ಕೊಳ್ಳೋಣ.
ಕೇಳ ಕೇಳ.
ಇದಕ್ಕೆ ಎಷ್ಟು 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 ಕೊಡ್ಬೇಕಣ್ಣ? ಇದಕ್ಕೆ ಐದುವರೆ ಸಾವಿರಕ್ಕೆ ಎಷ್ಟು ಎಷ್ಟು
ಅಣ್ಣ ನಿನ್ನೆ ಅಣ್ಣ ಇನ್ನೀಗ ಐದುವರೆಗೆ ಇನ್ನೂ ಎಷ್ಟು ಕೊಡ್ಬೇಕು?
ಹಾ
ಕೊಡ್ಬೇಕಣ್ಣ?
ಹೇಳ್ತಾನ ಗುರು.
ಎಷ್ಟಿಲ್ಲ.
ಎಷ್ಟು ಎಷ್ಟು ಕೊಡ್ಬೇಕು?
ಒಂಬೈನೂರು ಕೊಡು.
ಇನ್ನೂ ಒಂಬೈನೂರು. ಏ ಬೇಡ ಕಣ, ಇನ್ನು ಐನೂರು ಕೊಡೋಣ, ನಾನ್ನೂರು ಕೊಡಿ.
ನಾಲ್ಕು ಸಾವಿರ ಕೊಟ್ಟಿರ ಅವಲ್ಲಿ.
ಆರ್ ಸಾವಿರ ಕೊಡ್ರಿ ಪ- ಪಾಪ, ಆರ್ ಸಾವಿರ ಕೊಡಿ. ನಾನ್ನೂರು ಬಿಡಿ ಕೊಡ್ರಿ.
ಅಣ್ಣ ಇಸ್ಕ ಹೋಗೋಣ.
ನಾನ್ನೂರು ಬಿಡಿ ಕೊಡ್ರಿ. ಹಾ.
ಹಾ.
ನಾ ನಾನು ಇಸ್ಕೊಂಡ್ ಬಂದೀನಿ ಅವ್ರಿಗೆ ಕೊಡ್ತೀನಿ ಅಂತನ.
ಹೋಗ್ಲಿ, ಒಂದ್ ಇನ್ನೂರಾರ ಬಿಡೋ.
ಅಯ್ಯೋ, ಬಂಪರ್ ಮಿಸ್ ಮಾಡ್ಕಂತ ಇದೀಯಾ.
ಇಲ್ಲ ಗುರು.
ಹಾ.
ಇಲ್ಲಿ ಅಣ್ಣ ಆಫರ್ನ ಮಿಸ್ ಮಾಡ್ಕೊಂಡ್ಬಿಡ್ತು. ದುಡ್ಡೇನಾದ್ರು ಇಸ್ಕೊಂಡಿದ್ದಿದ್ರೆ ಒಳ್ಳೆ ದುಡ್ಡಾಗಿರೋದು. ಇವಾಗ ನೆಕ್ಸ್ಟ್ ಏನಾದ್ರು ಆ ದಲ್ಲಾಳಿ ಹೋಗಾಯ್ತು, ಈಗೇನಾದ್ರು ನೆಕ್ಸ್ಟು ಹಣ ಕೊಡೋಣ ಆರ್ ಸಾವಿರನೇ ಅಂತ ಹೋಗ್ಬಿಟ್ರೆ, ನೀನು ಅವಾಗ್ಲೇ ಕೇಳ್ದಾಗ ಕೊಡ್ಬೇಕಾಯ್ತಣ್ಣ, ಇವಾಗ ಕೊಡಲ್ಲ, ಇವಾಗ ಬೇರೆ ಕೋಳಿ ತಗೊಂಬಿಟ್ಟೆ ಅಂತಾರೆ. ಇಲ್ಲಾಂದ್ರೆ ದುಡ್ಡು ಖಾಲಿ ಆಯ್ತು ಕಾರಣ ಕೊಡಲ್ಲ ಅಂತಾರೆ. ಈ ತರ ಎಲ್ಲ ಮಾಡ್ತಾರೆ. ಅವಾಗ ಬೇರೆ ಯಾರಿಗೂ ಮಾರಕ್ಕಾಗ್ದಲೆ ರೈತ ವಾಪಸ್ಸು ಮನೆಗೆ ತಗೊಂಡೋಗ್ತಾನೆ. ಯಾಕಂದ್ರೆ ಅದ್ರ ಕಮ್ಮಿನ ಕೊಡಕ್ಕೆ ಮನ್ಸ್ ಬರೋದಿಲ್ವಲ್ಲ, ಹಂಗಾಗಿ ವಾಪಸ್ ತಗೊಂಡೋಗ್ಲಿ ಅಂತಾನೆ ಹಿಂಗೆಲ್ಲ ಮಾಡೋದು. ಏನಾದ್ರೂ ಹೊಸಕೆರೆಗೋ ಅಥವಾ ಕಲ್ಲೂರು ಅಥವಾ ತುರುವೇಕೆರೆಗೆಲ್ಲಾದ್ರೂ ಕೋಳಿ ತಗೊಂಬರ್ತಾ ಇದ್ದೀರಾ ಮಾರೋದಕ್ಕೆ? ಹಾಗಾದ್ರೆ ನನ್ನ ನಂಬರ್ಗೆ ಕಾಲ್ ಮಾಡಿ, ನಾನು ನಿಮ್ಗೆ ಒಳ್ಳೆ ರೇಟ್ ಹಾಕಿಸ್ಕೊಡ್ತೀನಿ. Nine five nine one seven four seven five one ಫೋರ್ಗೆ ಕಾಲ್ ಮಾಡಿ, ಸಂತೆನಲ್ಲಿ ಸಿಗ್ತೀನಿ. ಹಂಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಲೈನ್ ಸಿಕ್ತು. ನಕ್ಸಾಯಿರೋ ನಕ್ಸಾಯಿರಿ, ನಕ್ಷತ್ರ ನಕ್ಷತ್ರ ಹಾಕಿರಿ ಅಂತ ಬೇಂದ್ರೆ ಅಜ್ಜ ಹೇಳೈತೆ. ಇಲ್ಲೋಡಿ ಕೆಳಗಡೆ ಸ್ವಚ್ಛತೆ ಕಾಪಾಡಿ ಅಂತ ಬರ್ದಿದ್ದಾರೆ. ಆದ್ರೆ ನಮ್ ಜನ ಏನ್ ಮಾಡವ್ರೆ ಅಂದ್ರೆ ಅದ್ರ ಕೆಳಗಡೆನೇನೆ ಹ್ಮ್ ವಿಮಲ್ಲು ಪಾನು ಅದು ಇದು ಒಗ್ದು ಚೆನ್ನಾಗಿ ಉಗ್ದವ್ರೆ. ಎಂತ ಜನ ಅವ್ರಲ್ವಾ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.